ಶ್ರೀ ಮೈಲಾರ ಲಿಂಗೇಶ್ವರನ ಕಾರ್ಣಿಕೋತ್ಸವ ದಿನಾಂಕ ಹದಿನಾಲ್ಕು ಎರಡು ಎರಡು ಸಾವಿರದ ಇಪ್ಪತ್ತೈದರಂದು ನಡೆದ ಮೈಲಾರ ಕ್ಷೇತ್ರದಲ್ಲಿ ನಡೆದ ಕಾರ್ಣಿಕೋತ್ಸವ. ಈ ಕಾರ್ಣಿಕೋತ್ಸವವನ್ನು ಕೇಳಲು ಅನೇಕ ಭಕ್ತಾದಿಗಳು ಅನೇಕ ಕಡೆಯಿಂದ ತಮ್ಮ ಟ್ರ್ಯಾಕ್ಟರ್ ಅಥವಾ ಎತ್ತಿನ ಬಂಡಿ ಅಥವಾ ಬೇರೆ ಗಾಡಿ ಮೂಲಕ ಸತತ ಐದು ದಿನಗಳ ಕಾಲ ಜಾತ್ರೆಯಲ್ಲಿ ಬಂದು ಇರುತ್ತಾರೆ. ಜಾತ್ರೆ ಅಂದ್ರೆ ಜಾತ್ರೆ, ಅದು ನಮ್ಮ ಏಳು ಕೋಟಿ ಮೈಲಾರಲಿಂಗೇಶ್ವರನ ಜಾತ್ರೆ. ಏಳು ಕೋಟಿ ಏಳು ಕೋಟಿ ಏಳು ಕೋಟ್ಗೋ ಚಾಂಗ್ಮಲೋ ಚಾಂಗ್ಮಲೋ. ಪ್ರತಿದಿನ ಪವಿತ್ರ ನದಿಯಲ್ಲಿ ಸ್ನಾನ ಮಾಡಿ ಪ್ರತಿದಿನ ಶ್ರೀ ಏಳು ಕೋಟಿ ಮೈಲಾರಲಿಂಗೇಶ್ವರ ಅಜ್ಜನ ದರ್ಶನ ಎಲ್ಲ ಭಕ್ತಾದಿಗಳು ಪಡೆಯುತ್ತಾರೆ. ಈ ಕ್ಷೇತ್ರಕ್ಕೆ ಬರುವ ಎಲ್ಲ ಭಕ್ತಾದಿಗಳ ಹಣೆ ಮೇಲೆ ಯಾವಾಗಲೂ ಭಂಡಾರ ತಪ್ಪುವುದೇ ಇಲ್ಲ. ಸಂಜೆ ಐದು ಗಂಟೆಯಿಂದ ಕಾರ್ಣಿಕೋತ್ಸವ ಡಂಕನಮರಡಿಯಲ್ಲಿ ಪ್ರಾರಂಭವಾಗುತ್ತದೆ.
ಶ್ರೀ ಕ್ಷೇತ್ರ ಮೈಲಾರ ಲಿಂಗೇಶ್ವರನ ದೇವಸ್ಥಾನದಿಂದ ದೇವರ ಮೆರವಣಿಗೆ ಹಾಗೂ ಪಲ್ಲಕ್ಕಿ ಉತ್ಸವ ಡಂಕನಮರಡಿಗೆ ಬಂದು ಸೇರುತ್ತದೆ. ಸಮಯ ಸುಮಾರು ಐದು ಗಂಟೆ ಮೂವತ್ತು ನಿಮಿಷಕ್ಕೆ ಶ್ರೀ ಮೈಲಾರಲಿಂಗೇಶ್ವರ ದೇವರು ಕಾರ್ಣಿಕೋತ್ಸವವನ್ನು ನುಡಿಯುತ್ತಾರೆ.
ತುಂಬಿದ ಕೊಡ ತುಳುಕಿತದೆ.